ನಮಸ್ಕಾರ. ದ್ರಾಕ್ಷಿ ಗುರು ಗ್ರೇಪ್ಸ್ ಕನ್ಸಲ್ಟೆನ್ಸಿ ನಲ್ಲಿ ನಿಮ್ಮೆಲ್ಲರದು ಸ್ವಾಗತ. ಈಗ ನಾವೇನು ನೋಡತ್ತೀವಿ, ಇದೊಂದು Manik Chaman variety marketing plot ಐತಿ. ಇದು ಬೇದಾನಿ ಪ್ಲಾಟ್ ಅಲ್ಲ, ಮಾರ್ಕೆಟು. ಈಗ ಇದಕ್ಕೆ 110 ದಿವಸ ಆಗಿದಾವೆ, 110 ದಿವಸ. ಆದ್ರೆ ಈಗ ಇಲ್ಲಿಂದ ಮುಂದೆ ಅಂದ್ರೆ ಯಾವ ಪ್ರಕಾರ ಫರ್ಟಿಗೇಷನ್ ಮ್ಯಾನೇಜ್ಮೆಂಟ್ ಇರಲಿ ಅಥವಾ ವಾಟರ್ ಮ್ಯಾನೇಜ್ಮೆಂಟ್ ಇರಲಿ, ಯಾವ ಪ್ರಕಾರ ಇರಬೇಕು ಏನು ಅಂದ್ರೆ, ಈಗ ಭಾಳಷ್ಟು ರೈತರ ಕೇಳ್ತಾರೆ. ಅಂದ್ರೆ ಈಗ ನಮ್ಮ ಕಡೆ ಯಾವ ಪ್ಲಾಟ್ ರಿಜಿಸ್ಟರ್ ಪ್ಲಾಟ್ ಅದಾವು, ಅವ್ರಿಗೆ ಏನ್ಕ ನಾವು ಶೆಡ್ಯೂಲ ಕೊಟ್ಟಿರ್ತೀವಿ, ಯಾವ ಪ್ರಕಾರ ಮಾಡೋದೈತಿ, ಯಾವ ಪ್ರಕಾರ ನೀರು ಬಿಡೋದೈತಿ, ಯಾವ ಪ್ರಕಾರ ಗೊಬ್ಬರದ ಮ್ಯಾನೇಜ್ಮೆಂಟ್ ಯಾವ ಪ್ರಕಾರ ಮಾಡೋದೈತಿ, ಇದೆಲ್ಲ ಅವ್ರಿಗೆ ಹೇಳೇ ಕೊಟ್ಟಿರ್ತೀವಿ. ಆದ್ರೆ ಹೊರಗಿನ ಫಾರ್ಮರ್ ನಮ್ಮ ವಿಡಿಯೋ ನೋಡಿ ಫೋನ್ ಹಚ್ತಾರು, ಎಷ್ಟು ದಿವಸ ಆಗೈತಿ, ಯಾವ ಗೊಬ್ಬರ ಬಿಡಬೇಕು, ಸೈಜ್ ಆಗಕ್ಕೆ ಯಾವ ಗೊಬ್ಬರ ಬಿಡಬೇಕು, ಇನ್ನು ಶುಗರ್ ಬರಬೇಕಾದ್ರೆ ಏನು ಮಾಡಬೇಕು, ಈ ಥರ ಪ್ರಶ್ನೆನೂ ಕೇಳ್ತಿರ್ತಾರೆ. ಈಗ ಇಲ್ಲಿ ನೀವು ನೋಡ್ಬೋದು, ಕೆಳಗೆ ನೋಡ್ಬೋದು ನೀವು ನೀರಿನ ಮ್ಯಾನೇಜ್ಮೆಂಟ, ನೀರ ಯಾವ ಪ್ರಕಾರ ಬಿಟ್ಟಿದ್ದೈತಿ ಏನೈತಿ. ಇಲ್ಲಿ ನಾವು ಕೆದಿರಿ ನೋಡ್ರಿ, ಮ್ಯಾಗನ್ಕ ಒಂದೊಂದು ಕಾಣ್ತೈತಿ, ಆದ್ರೆ ತೆಳಗೇನೈತಿ ಒಂದು ಸ್ವಲ್ಪ ಹಸಿ, ಅಂದ್ರೆ ಉದುರು ಹಸಿ ಐತಿ ಇದು. ಈ ಪ್ರಕಾರ ಇದು ನೋಡ್ರಿ, ಭಾಳ ಹಸಿನೂ ಇಲ್ಲ, ಕೈಗೆ ಮಣ್ಣು ಹೊತ್ಕೊಳಂಗಿಲ್ಲ, ಮತ್ತು ಎಷ್ಟು ಬೇಕಾದಷ್ಟು ಮಾಯ್ಶ್ಚರ್ ಏನೈತಿ ಐತಿ. ಈಗೇನೈತಿ, ಎಷ್ಟು ದಿವ್ಸಕ್ಕೆ ಎಷ್ಟು ನೀರು ಬಿಡಬೇಕು, ಆ ಬೇರೆ ಬೇರೆ ಸಾಯಿಲ್ ಟೈಪ್ ಮ್ಯಾಗ ನೀರಿನ ಮ್ಯಾನೇಜ್ಮೆಂಟ್ ಚೇಂಜ್ ಆಕೋತಿರ್ತೈತಿ. ಈಗ 100 ದಿವ್ಸ ಮುಂದೆ ಏನು 100 ದಿವ್ಸ ಅನ್ನೋಕೇನ, ಈಗ ಈ ವರ್ಷ ಏನೈತಿ ದಿವ್ಸದ ಮ್ಯಾಗ ಏನು ಹೇಳಕ್ಕೆ ಬರಂಗಿಲ್ಲ. ಯಾಕಂದ್ರೆ ನೀರು ಇಳಿದ ಪೀರಿಯಡ್ ಏನೈತಿ ಭಾಳ ಲೇಟ್ ಬಂದೈತಿ. ಅದಕ್ಕೆ ನಾ ಈ ಥರ ಹೇಳ್ತಾ ಇದ್ದೀನಿ, ಎಲ್ಲ ಪೂರ್ತಿ 100% ನೀರು ಇಳಿತತೆ, ನೀರು ಹಿಡ್ಕೋತತೆ ತಿಳ್ಕೊರಿ. ಕಾಯಿ ಎಲ್ಲ ನೀರು ಇಳೆ ಅಂತಲೇ ನಮ್ಗೇನು ಮಾಡೋದೈತಿ, ನೀರು ಇಳಿ ತನಕ ನೀರು ಸಫಿಷಿಯೆಂಟ್ ಕೊಡೋದೈತಿ, ಒಂದಿಟ್ಟು ಹೆಚ್ಚಿಗೆ ಕೊಟ್ಟರೆ ಭೀ ನಡೀತೈತಿ. ಆದ್ರೆ ಯಾವಾಗ ಹೊರೈಸನ್ ಪೂರ್ತಿ ಕಂಪ್ಲೀಟ್ ಆಕೈತಿ, ನೀರೆಲ್ಲ ಹಿಡಿತೈತಿ, ಆವಾಗಿಂದ ನೀರು ನಮಗೆ ಕಡಿಮೆ ಮಾಡ್ಕೊತ ಹೋಗೋದೈತಿ. ತಿಳ್ಕೊರಿ, 100 ದಿವ್ಸಕ್ಕೆಲ್ಲ ನೀರು ಇಳಿದು ರೆಡಿ ಆಯ್ತು, 105 ದಿವ್ಸಕ್ಕೆ ಆತಂದ್ರೆ ಈಗ ಸದ್ಯ ಇದೈತಿ 110 ದಿವ್ಸದ ಪ್ಲಾಟ್ ಐತಿ, ಪೂರ್ತಿ ಎಲ್ಲ ನೀರು ಇಳ್ದ ಶುಗರ್ ಬರತೈತಿ, ಕಲರ್ನು ಚೆನ್ನಾಗಿ ಬಂದೈತಿ ಈಗ. ಆದ್ರೆ ಗೊನೆ ಮ್ಯಾಗ ಶೈನಿಂಗನ್ನು ನೋಡ್ಬೋದು ನೀವು, ಯಾವ ಟೈಪ್ ಐತಿ.
ಈಗ ಶುಗರ್ ಬರ್ಬೇಕಾತಂದ್ರೆ ಬರೀ ಗೊಬ್ಬರ ಯಾವ್ದು ಬಿಡೋದು ಇಷ್ಟು ಕೇಳಿ ನಡೆಯಂಗಿಲ್ಲ, ವಾಟರ್ ಮ್ಯಾನೇಜ್ಮೆಂಟನ್ನು ಸರಿಯಾಗಿರ್ಬೇಕಾಕೈತಿ. ಈಗೇನೈತಿ, 2 ದಿವಸ 3 ದಿವ್ಸ ಬಿಟ್ಟು ನೀವು ನೀರು ಬಿಡ್ಬೋದು. ಒಂದು ದಿವ್ಸ ಬಿಟ್ಟು ಒಂದು ದಿವ್ಸ ನೀರು ನೀವು ಒಂದು ತಾಸು ಬಿಡ್ತೀರಿ ಅಂತ ತಿಳ್ಕೊರಿ. ಈಗೇನು ಮಾಡಬೇಕು, 2 ದಿವ್ಸ ಬಿಟ್ಟು ಭಾಳ ನಿಮ್ದು ಏರಿ ಜಮೀನು ಇತ್ತು ಅಂದ್ರೆ 3 ದಿವ್ಸ ಬಿಟ್ಟನು ಒಂದು ತಾಸು ಬಿಟ್ರೂ ನಡಿತೈತಿ. ಅದು ನಿಮ್ಮ ಜಮೀನು ಪ್ರಕಾರ ನೋಡ್ಕೊಂಡು ನೋಡ್ಕೊಂಡು ನೀವು ಬಿಡಬೇಕು, ಇದೇ ಪ್ರಕಾರ ಬಿಡ್ಬೇಕಂತ ಏನಿಲ್ಲ. ಒಟ್ಟು ಏನೈತಿ, ನಾ ಈಗ ತೋರಿಸಿಲ್ಲ ಆ ಟೈಪ್ ಹಸಿ ತೆಳಗಿತ್ತಂದ್ರೆ ಮಮ್ಮಿನೂ ಆಗಂಗಿಲ್ಲ. ಮಮ್ಮಿ ಆಗಕ್ಕೂ ಹೆಚ್ಚಿಗೆ ನೀರು ಬಿಡೋದು ಅದು ಒಂದು ಕಾರಣ ಇರ್ತೈತಿ. ಮಮ್ಮಿ ಹೆಚ್ಚಿಗೆ ಆಗಕ್ಕೆ ನೀರು ಹೆಚ್ಚಾತು ಅಂದ್ರೂ ಮಮ್ಮಿ ಆಕೈತಿ. ಈಗ ನೀರು ಏನೈತಿ ಒಂದು ಲೆವೆಲ್ದಾಗ ಆ ಟೈಪ್ನ ನಿಮ್ಮ ಜಮೀನು ಪ್ರಕಾರ ನೀರು ನೋಡಿ ಬಿಟ್ಕೋತಿರೋದೈತಿ. ಒಟ್ಟು ಸಣ್ಣಂಗಿ ವಾಪಸ ಕಂಡೀಷನ್ ಏನತ್ತೀವಿ ನಾವು ಆ ಟೈಪ್ದಾಗ ಒಂದಿಟ್ಟು ಉದುರು ಹಸಿ ಇರಬೇಕು. ಆ ಟೈಪ್ನಾಗ ಏನೈತಿ ನೀರು ಬಿಟ್ಕೋತಿರ್ಬೇಕು. ಆ ಟೈಪ್ದಾಗ ನೀವು ನೀರು ಇಟ್ಕೋತಿದ್ರಿ ಅಂದ್ರೆ ಕಲರನ್ನು ಬರಕ್ಕೆ ಚಲೋ ಹೆಲ್ಪ್ ಆಕೈತಿ, ಶುಗರನ್ನು ಬರ್ತೈತಿ. ನೀರು ಹೆಚ್ಚಿಗೆ ಮಾಡ್ತಂದ್ರೆ ಶುಗರ್ ಕಡಿಮೆ ಬರ್ತೈತಿ. ಈ ಪ್ರಕಾರ ನೀರು ಲಾಸ್ಟ್ ಎಂಡಕ್ಕೆ ಹೋಗಿ ನೀರು ಒಂದಿಟ್ಟು ಸಣ್ಣಾಗಿ ಕಡಿಮೆ ಮಾಡ್ಕೋತ ಮಾಡ್ಕೋತ ಹೋಗಬೇಕು. ಆಮೇಲೆ ಹಾರ್ವೆಸ್ಟ್ ಯಾವಾಗ ಮಾಡೋರು ಇರ್ತೀರಿ, ಆ ಥರ 4 ದಿವ್ಸ ಮೊದಲು ನೀರು ಕಂಪ್ಲೀಟ್ಲಿ ಬಂದ್ ಮಾಡಿಬಿಡಬೇಕು. ಯಾರು ಹಾರ್ವೆಸ್ಟಿಂಗ್ ಮಾಡುವಾಗ ಬೆರಿ ಡ್ರಾಪಿಂಗ್ ಆಕೈತಿ, ಕಾಳು ಹೆಚ್ಚುದಿರ್ತಾವು. ಅವ್ರೇನೈತಿ ಒಂದು ಹಾರ್ವೆಸ್ಟ್ ಮಾಡೋಕ್ಕಿಂತ 2 ದಿವ್ಸ ಮೊದಲು ನೀರು ಬಂದ್ ಮಾಡಬೇಕು. ಯಾರು ಬೇದಾನೆ ಇದ್ದವ್ರು ಜಾಳ್ಗಿ ಮ್ಯಾಗ ಹಾಕುವಾಗ ಭಾಳ ಬೇರೆ ಡ್ರಾಪಿಂಗ್ ಆಕೈತಿ, ತೆಳಗೆ ಕಾಳು ಬೀಳ್ತಾವೆ, ಈ ಟೈಪ್ ಇರ್ತೈತಿ. ಅವ್ರು ಒಂದು 4 ದಿವ್ಸ ಮೊದಲು ನೀರು ಕಟ್ ಮಾಡಬೇಕು. ಅಂದ್ರೆ ಹೆಚ್ಚಿಗೆ ಕಾಳು ತೆಳಗೆ ಬೀಳಂಗಿಲ್ಲ, ಬೇರೆ ಡ್ರಾಪಿಂಗ್ ಹೆಚ್ಚಾಗಂಗಿಲ್ಲ. ಅದು ಮತ್ತೇನೈತಿ ಶುಗರ್ ಬರಕ್ಕೆ ಏನೈತಿ ಸ್ಪ್ರೇ ಏನು ಹೊಡೆಯೋದು, ಈಗ ಭಾಳಷ್ಟು ಕಂಪನಿಯವರು ಇದನ್ನು ಹೊಡೀರಿ ಅದನ್ನು ಹೊಡೀರಿ ಹೇಳ್ತಾರೆ. ಏನಿಲ್ಲ. ಇನ್ನು ಏನೈತಿ ಥಂಡಿನೂ ಕಡಿಮೆ ಆಕೋತ ಹೋಕೈತಿ, ಬೇಕಾದಷ್ಟು ಸನ್ಲೈಟನ್ನು ಐತಿ, ಎಲ್ಲನೂ ಐತಿ. ಶುಗರ್ ಬರಕ್ಕೆ ಚಲೋ ಕ್ಲೈಮೇಟಿನ ಇಲ್ಲಿಂದ ಮುಂದೆ ಐತಿ. ಆದ್ರೂ ಯಾವುದೂ ಸ್ಪ್ರೇ ಮಾಡ್ರೆ ಶುಗರ್ ಬರ್ತೈತಿ ಹಿಂಗೇನೂ ಇರಂಗಿಲ್ಲ. ನನಗೆ ನಿನ್ನೆ ಕೇಳಕ್ಕೆ ಸಿಕ್ತು, ಸಕ್ರೆ ಬೆಲ್ಲ ಇದನ್ನು ಬಡ್ಡಿಗೆ ಬಿಡ್ಸತ್ತಾ ಇರುತ್ತೆ. ಇನ್ನು ಈ ವಿಷಯ ಮ್ಯಾಗ ಮಾತಾಡಲ್ದನ ಭಾಳ ಚಲೋ ಐತಿ, ಯಾರು ಮಾತಾಡಂಗಿಲ್ಲ. ಆ ವಿಷಯ ಮ್ಯಾಗ ನಮ್ಮಂಥವ್ರು ಎಲ್ಲರೂ ಮಾತಾಡ್ಕೋತ ಕೂತ್ರೆ ಅಂದ್ರೆ ಇದೇನು ಅದ್ರಾಗೇನು ಅರ್ಥನೂ ಇಲ್ಲ, ಅದಕ್ಕೇನು ಲಾಜಿಕೂ ಇರಲ್ಲ. ಅದಕ್ಕೆ ಇವೇನೈತಿ ಇವ ಇಂಥವೆಲ್ಲ ಇವೇನದಾವು ನೀವು ಅದೇನು ಮಾಡಕ್ಕೆ ಹೋಗ್ಬೇಡ್ರಿ. ಆ ಥರಲ್ಲ ಏನೂ ಹಾಗೇನೋ ಆಕಿತ್ತಂದ್ರೆ ಇಷ್ಟೆಲ್ಲ ಮಾಡೋದು, ಇಷ್ಟು ಎಲ್ಲ ಗೊಬ್ಬರ, ಇಷ್ಟು ಈ ಗ್ರೇಡ್ದು ಹೊಸ ಹೊಸ ಗ್ರೇಡ್ದು ಗೊಬ್ಬರ ಇಷ್ಟ ಎಲ್ಲ ಮಾಡೋದೇನೋ ಅವಶ್ಯಕತೆ ಇಲ್ಲಾಗಿತ್ತು. ಲಾಸ್ಟ್ ಸ್ಟೇಜ್ನಾಗ ಏನು ಹತ್ತೈತಪ್ಪ ಶುಗರ್ ಬರಾಕಂದ್ರೆ ಪೊಟ್ಯಾಶ್ ಹತ್ತೈತಿ, ಸಲ್ಫರ್ ಹತ್ತೈತಿ. ಇದಷ್ಟು ಆತಂದ್ರೆ ಶುಗರು ಬರ್ತೈತಿ, ಎಲ್ಲನೂ ಆಕೈತಿ. ನಾವೇನು 0 0 ಪನ್ನಾಸ್ ಬಿಡ್ತೀವಿ, ಅದ್ರಾಗಿಂದ ಪೊಟ್ಯಾಷಿಯಮು ಸಿಗ್ತೈತಿ. ಪೊಟ್ಯಾಷಿಯಮ್ ಶೋನೈಟದ್ದು ಭಾಳನೂ ಏನು ಅವು ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ. ಭಾಳ ಆದ್ರೆ ಒಂದು ಡೋಸ್ ಹೆವಿ ಭಾಳ ಭಾಳ ಅಂತಂದ್ರೆ ಒಂದು ಡೋಸ್ ಅಷ್ಟು ಬಿಡ್ರಿ, ಹೆಚ್ಚಿಗೆ ಬಿಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಪೊಟ್ಯಾಷಿಯಮ್ ಶೋನೈಟ್ದಾಗ ಮ್ಯಾಗ್ನೇಷಿಯಮ್ ಅನ್ನೋ ಇರ್ತೈತಿ. ಮ್ಯಾಗ್ನೇಷಿಯಮ್ ಹೆಚ್ಚಾಯ್ತಂದ್ರೆ ಪೊಟ್ಯಾಶ್ ಅಪ್ಟೇಕ್ ಆಗಕ್ಕೆ ಪ್ರಾಬ್ಲಮ್ ಆಕ್ಕವು. ಈಗ ಮ್ಯಾಗ್ನೇಷಿಯಮ್ ಕೊಡಕನಕ ಹೋಗಬೇಡ್ರಿ. ಪೊಟ್ಯಾಷಿಯಮ್ ಶೋನೈಟನ್ನು ಕೊಡೋದಿತ್ತಂದ್ರೆ ಒಂದೇ ಡೋಸ್ ಕೊಡ್ರಿ, ಹೆಚ್ಚಿಗೆ ಕೊಡಕ್ಕೆ ಹೋಗಬೇಡ್ರಿ. ಈ ಟೈಪ್ ಏನೈತಿ ಫರ್ಟಿಗೇಷನ್ ಮ್ಯಾನೇಜ್ಮೆಂಟ್ ಮತ್ತು ವಾಟರ್ ಮ್ಯಾನೇಜ್ಮೆಂಟ್ ಈ ಲಾಸ್ಟ್ ಪೀರಿಯಡ್ದಾಗ ಮಾಡ್ಕೊಳ್ದೈತಿ. ಯಾವುದು ಸ್ಪ್ರೇ ಶುಗರ್ ಬರುವಾಕತ್ತಂದ ಕೊಡಕ್ಕೆ ಹೋಗಬೇಡ್ರಿ. ಧನ್ಯವಾದ.